ಹಾಯ್ ಹಲೋ ನಮಸ್ಕಾರ, welcome to my YouTube channel. ನಾನು ಪ್ರವೀಣ್, ನೀವು ನೋಡ್ತಾ ಇದ್ದೀರಾ Suddi kendra. ಹಾಂ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಏನು ಮಾಹಿತಿ ನೀಡ್ತಾ ಇದ್ದೇನೆ ಅಂತಂದರೆ, ರಾಜ್ಯ ಸರ್ಕಾರದಿಂದ ಗೃಹಲಕ್ಷ್ಮಿ ಯೋಜನೆ ಮತ್ತು ಐದು ಯೋಜನೆಗಳೇನಿದೆ, ಐದು ಗ್ಯಾರಂಟಿ ಯೋಜನೆಗಳೇನಿದೆ ಅದರ ಬಗ್ಗೆ ಒಂದು ಮಹತ್ವದ ನಿರ್ಣಯವನ್ನು ತೆಗೆದುಕೊಳ್ತಾ ಇದ್ದಾರೆ. ಅದು ಏನು ನಿರ್ಣಯ ಇದೆ ಮತ್ತು ಅದರಿಂದ ಯಾರಿಗೆಲ್ಲ ಲಾಭ ಆಗಲಿದೆ ಮತ್ತು ಯಾರಿಗೆಲ್ಲ ನಷ್ಟವಾಗಲಿದೆ ಮತ್ತು ಗೃಹಲಕ್ಷ್ಮಿ ಯೋಜನೆಯಲ್ಲಿ ಏನೆಲ್ಲ ಬದಲಾವಣೆ ಮಾಡ್ತಾ ಇದ್ದಾರೆ ಮತ್ತು ಯುವ ನಿಧಿಯಲ್ಲಿ ಏನೆಲ್ಲ ಬದಲಾವಣೆ ಮಾಡ್ತಾ ಇದ್ದಾರೆ ಮತ್ತು ಇರುವಂಥ ಐದು ಗ್ಯಾರಂಟಿಗಳು ಏನೆಲ್ಲ ಬದಲಾವಣೆ ಮಾಡ್ತಾ ಇದ್ದಾರೆ ಅಂತ ನಾನು ನಿಮಗೆ ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ ಫ್ರೆಂಡ್ಸ್. ಹಾಂ ಫ್ರೆಂಡ್ಸ್, ನೀವು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಹಾಗೂ ನಾನು ಮಾಡುವ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ಸಲುವಾಗಿ ಪಕ್ಕದಲ್ಲಿ ಕಾಣುವ ಬೆಲ್ ಬಟನನ್ನು ಪ್ರೆಸ್ ಮಾಡಿ ಫ್ರೆಂಡ್ಸ್. ಫ್ರೆಂಡ್ಸ್, ರಾಜ್ಯ ಸರ್ಕಾರದಿಂದ ಒಟ್ಟಾಗಿ ಐದು ಗ್ಯಾರಂಟಿ ಯೋಜನೆಗಳನ್ನು ಬಿಡುಗಡೆ ಮಾಡಲಾಗಿತ್ತು. ಅದರಲ್ಲಿ ಒಂದು ಅನ್ನಭಾಗ್ಯ ಯೋಜನೆ, ಗೃಹಲಕ್ಷ್ಮಿ ಯೋಜನೆ ಮತ್ತು ಶಕ್ತಿ ಯೋಜನೆ ಮತ್ತು ಗೃಹ ಜ್ಯೋತಿ ಯೋಜನೆ ಮತ್ತು ಯುವ ನಿಧಿ ಅಂತ. ಈ ಐದು ಗ್ಯಾರಂಟಿಗಳಿಗೆ ಇವರ ಅಂದಾ ಅಂದಾಜಿಸುವ ವೆಚ್ಚ ಎಷ್ಟಿತ್ತು ಅಂತಂದರೆ, ಇವರು ಹೇಳಿರುವ ಅಮೌಂಟ್ ಟಾರ್ಗೆಟ್ ಎಷ್ಟಿತ್ತಂದರೆ ಪ್ರತಿ ತಿಂಗಳಿಗೆ ಐದು ಸಾವಿರ ಕೋಟಿ ಇದರ ಅಂದಾಜಿಸಲಾಗಿತ್ತು. ಆದರೆ ಇವಾಗ ಏನಾಗಿದೆಪ್ಪ ಅಂತಂದರೆ, ಈ ಐದು ಯೋಜನೆಗಳಲ್ಲಿ ಎಂಟು ತಿಂಗಳಲ್ಲಿ ಒಟ್ಟು ಖರ್ಚಾಗಿರೋದು ಎಷ್ಟಂದರೆ ನಲವತ್ತು ಮೂರು ಸಾವಿರದ ಐದು ನೂರು ಕೋಟಿ ರೂಪಾಯಿಗಳು ರೂಪಾಯಿಗಳು ಇಲ್ಲಿವರೆಗೂ ಖರ್ಚಾಗಿದೆ. ಬಟ್ ಆದರೆ ಅವರು ಎಷ್ಟು ಅಂದ್ಕೊಂಡಿದ್ರು ಅಂತಂದರೆ, ಎಷ್ಟು ಅಂದಾಜಿಸಲಾಗಿತ್ತು ಅಂತಂದರೆ ಮೂವತ್ತಾರು ಸಾವಿರ ಕೋಟಿ ಅಂದಾಜಿಸಲಾಗಿತ್ತು. ಆದರೆ ಅದಕ್ಕಿಂತ ಜಾಸ್ತಿ ಅಮೌಂಟ್ ಇಲ್ಲಿ ಖರ್ಚಾಗ್ಬಿಟ್ಟಿದೆ. ಹಾಗಾಗಿ ಅವ್ರ ಜೊತೆ ಇದ್ದಂಥ ಕೆಲವರು ಆಪ್ತರು ಏನು ಮಾಡ್ತಾ ಇದ್ದಾರೆ ಅಂದರೆ, ಈ ಯೋಜನೆಯಲ್ಲಿ ಏನಾದರೂ ಬದಲಾವಣೆಯನ್ನು ತಂದರೆ ಈ ರಾಜ್ಯಕ್ಕೆ ಏನಾದರೂ ಅಭಿವೃದ್ಧಿ ಮಾಡೋ ಸಲುವಾಗಿ ಅಮೌಂಟ್ ಸ್ವಲ್ಪ ಉಳಿಯುತ್ತೆ ಅಂತ ಅವರ ಅಭಿಪ್ರಾಯಗಳನ್ನು ಸಿದ್ದರಾಮಯ್ಯ ಅವರ ಮುಂದೆ ಹೇಳ್ತಾ ಇದ್ದಾರೆ. ಕೆಲವರು ಏನು ಹೇಳ್ತಾ ಇದ್ದಾರೆ ಅಂದರೆ, ಈ ಯೋಜನೆಯನ್ನ ಎಲ್ಲ ಅನುಕೂಲ ಇದ್ದರೂ ಕೂಡ ಅಂಥವ್ರು ಕೂಡ ಈ ಯೋಜನೆಗಳನ್ನ ತೆಗೆದುಕೊಳ್ತಾ ಇದ್ದಾರೆ. ಹಾಗಾಗಿ ಅಂತ ಆ ಥರ ಇದ್ದಂಥ ಅನುಕೂಲಸ್ಥರು ಇದ್ದಂಥವರಿಗೆ ಈ ಯೋಜನೆಯನ್ನ ಕಡಿತಗೊಳಿಸಬೇಕು ಅಂತ ಕೆಲವರು ಹೇಳ್ತಾ ಇದ್ದಾರೆ. ಆದ ಕಾರಣಕ್ಕಾಗಿ ಇದರ ಬಗ್ಗೆ ಇಪ್ಪತ್ತ್ಮೂರನೇ ತಾರೀಕಲ್ಲಿ ನಡೆದಿರತಕ್ಕಂಥ ಮೀಟಿಂಗಲ್ಲಿ ಇದರ ಬಗ್ಗೆ ಪ್ರಸ್ತಾವನೆ ಮಾಡಲಿದ್ದಾರೆ. ಅದಾದ ನಂತರ ನೋಡಿ, ಒಟ್ಟು ಟೋಟಲ್ ಆಗಿ ಕರ್ನಾಟಕದಲ್ಲಿ ಗೃಹಲಕ್ಷ್ಮಿ ಯೋಜನೆಯನ್ನು ಪಡೆದುಕೊಳ್ಳುತ್ತಿರತಕ್ಕಂಥ ಫಲಾನುಭವಿಗಳು ಎಷ್ಟು ಜನ ಇದ್ದಾರೆ ಅಂತಂದರೆ ಒಂದು ಕೋಟಿ ಇಪ್ಪತ್ತೊಂದು ಲಕ್ಷ ಗೃಹ ಯಜಮಾನಿಯರು ಇದ್ದಾರೆ. ಇಷ್ಟು ಜನ ಪ್ರತಿ ತಿಂಗಳು ಎರಡು ಸಾವಿರ ರೂಪಾಯಿನ ಪಡೆದುಕೊಳ್ತಾ ಇದ್ದಾರೆ. ಇದರಲ್ಲಿ ಏನಾಗಿದೆ ಅಂತಂದ್ರೆ, ಇದರಲ್ಲಿ ಅನುಕೂಲಸ್ಥರು ಕೂಡ ಇದ್ದಾರೆ. ಹಾಗಾಗಿ ಅಂಥವರನ್ನ ತೆಗೆದು ಹಾಕುವ ಸಲುವಾಗಿ ತೆಗೆದುಹಾಕಿ ಸಲುವಾಗಿ ಮತ್ತೆ ಯಾವ ಥರ ತೆಗಿಬೇಕು ಇದರಿಂದ, ಮತ್ತೆ ಇದಕ್ಕೆ ಮತ್ತೆ ಏನು ಯೋಜನೆಯನ್ನು ಮತ್ತೆ ಇದರ ಬಗ್ಗೆ ನಾವು ಮಾಡಬೇಕು ಮತ್ತು ಹೇಗೆ ತೆಗಿಬೇಕು ಅಂತ ಇದರ ಬಗ್ಗೆ ಇವರು ನಿರ್ಧಾರ ಕೈಗೊಳ್ಳಲಿದ್ದಾರೆ. ಮತ್ತು ನೋಡಿ, ಬಿ ಪಿ ಎಲ್ ಕಾರ್ಡು ನಮ್ಮ ಕರ್ನಾಟಕದಲ್ಲಿ ಎಷ್ಟು ಜನ ಇದ್ದಾರೆ ಅಂತಂದ್ರೆ ನಾಲ್ಕು ಕೋಟಿ ಮೂವತ್ತೇಳು ಲಕ್ಷ ಫಲಾನುಭವಿಗಳು ಬಿ ಪಿ ಎಲ್ ಕಾರ್ಡನ್ನು ಹೊಂದಿದ್ದಾರೆ. ಇದೆಲ್ಲ ಹೊರತುಪಡಿಸಿ ಇನ್ನೂ ಹಲವಾರು ಜನ ಇದ್ದಾರೆ. ಹಾಗಾಗಿ ಇದರ ಬಗ್ಗೆ ಒಂದು ಏನಂತಾರೆ ಸರ್ವೆ ಮಾಡಿ ಯಾರ್ಯಾರಿಗೆಲ್ಲ ಈ ಗೃಹಲಕ್ಷ್ಮಿ ಯೋಜನೆಯ ಅನುಕೂಲವನ್ನು ಕೊಡಬೇಕು ಅಂತ ಇದ್ರ ಬಗ್ಗೆ ನಿರ್ಧಾರ ತೆಗೆದುಕೊಳ್ಳಲು. ಈ ಯೋಜನೆಯಲ್ಲಿ ಒಟ್ಟಾಗಿ ಅರವತ್ತೆರಡರಿಂದ ಎಪ್ಪತ್ನಾಲ್ಕು ಲಕ್ಷದವರೆಗೆ ಮಹಿಳೆಯರು ಪ್ರಯಾಣವನ್ನು ಮಾಡಿದ್ದಾರೆ ಇಲ್ಲಿವರೆಗೂ. ಇದರ ವೆಚ್ಚ ಎಷ್ಟಾಗಿದೆ ಅಂತಂದರೆ ಎರಡು ನೂರ ಇಪ್ಪತ್ತೈದು ಕೋಟಿ ಇಲ್ಲಿವರೆಗೂ ವೆಚ್ಚವಾಗಿದೆ. ಯಾವುದಂದರೆ ಶಕ್ತಿ ಯೋಜನೆಯಲ್ಲಿ, ಅಂದರೆ ಬಸ್ ಫ್ರೀ ಇದೆಯಲ್ಲ, ಅದರಲ್ಲಿ ಇಲ್ಲಿವರೆಗೂ ಎರಡು ನೂರ ಇಪ್ಪತ್ತೈದು ಕೋಟಿ ವೆಚ್ಚವಾಗಿದೆ. ಯುವ ನಿಧಿ ಯೋಜನೆಯಲ್ಲಿ ಒಟ್ಟಾಗಿ ಟೋಟಲ್ ಆಗಿ ಐದು ಲಕ್ಷ ಫಲಾನುಭವಿಗಳು ಇದ್ದಾರೆ ಇದ್ದಾರೆ ಇವರಿಗೆ ಪ್ರತಿ ತಿಂಗಳು ಕೂಡ ಮೂರು ಸಾವಿರ ರೂಪಾಯಿ ಹಣವನ್ನು ನೀಡ್ತಾ ಇದ್ದಾರೆ. ಒಟ್ಟಾಗಿ ಟೋಟಲ್ ಆಗಿ ಇದರಲ್ಲಿ ಐದು ಲಕ್ಷ ಸಾರಿ ಐದು ಸಾವಿರ ಕೋಟಿ ಇಟ್ ಇಟ್ಟಂಥ ಬಜೆಟಲ್ಲಿ ಈ ಐದು ಐದು ಯೋಜನೆಗಳೇನಿದೆ ಗ್ಯಾರಂಟಿ ಯೋಜನೆಗಳಿಗೆ ಅನುಕೂಲ ಆಗುವಂತೆ ಮಾಡಿದ್ದಾರೆ. ಆದರೆ ಏನಾಗಿದೆ ಅಂದರೆ ಇವಾಗ ಅದಕ್ಕಿಂತ ಜಾಸ್ತಿನೇ ಹಣವನ್ನು ಖರ್ಚಾಗ್ತಾ ಇದೆ. ಆದ ಕಾರಣಕ್ಕಾಗಿ ಈಗ ಎಲ್ಲರೂ ಡಿಸ್ಕಸ್ ಮಾಡಿ ಇದರ ಬಗ್ಗೆ ಮುಂದಿನ ಕೈಯನ್ನು ಮುಂದಿನ ಯೋಜನೆ ಬಗ್ಗೆ ಚರ್ಚೆ ಮಾಡಲಿದ್ದಾರೆ. ಅವರ ಆಪ್ತರು ಏನು ಹೇಳ್ತಾ ಇದ್ದಾರೆ ಅಂತಂದರೆ ಈ ಯೋಜನೆ ಈ ಯೋಜನೆಗೆ ಕೆಲವೊಂದು ಷರತ್ತುಗಳನ್ನು ನೀಡಿ ಈ ಯೋಜನೆಯನ್ನು ನೀವು ಮತ್ತೊಮ್ಮೆ ಬಿಡುಗಡೆ ಮಾಡಿ ಅಂತ ತಿಳಿಸ್ತಾ ಇದ್ದಾರೆ. ಕೆಲವರು ಹೇಳ್ತಾ ಇದ್ದಾರೆ ಇದು ಎಲ್ಲರಿಗೂ ಸಿಗೋದಂತ ಯೋಜನೆ ಅಲ್ಲ, ಯಾರೆಲ್ಲ ಕೆಳಮಟ್ಟದಲ್ಲಿದ್ದಾರೆ, ಯಾರೆಲ್ಲ ಬಿ ಪಿ ಕಾರ್ಡನ್ನು ಹೊಂದಿದ್ದಾರೆ, ಅವರ ಆರ್ಥಿಕ ಅಂದರೆ ಅವರ ವಾರ್ಷಿಕ ಆದಾಯ ಏನಿದೆ, ಎಷ್ಟಿದೆ ಅಂತ ಇದ್ರ ಬಗ್ಗೆ ಪರಿಶೀಲನೆ ಮಾಡಿ ನಂತರ ಅವರಿಗೆ ಈ ಯೋಜನೆ ಯೋಜನೆ ಅವರಿಗೆ ಕೊಡಬೇಕಾ ಅಥವಾ ಇಲ್ಲ ಅಂತ ನಿರ್ಧಾರ ತೆಗೆದುಕೊಳ್ಳಿ ಅಂತ ಅವರು ಇದರ ಬಗ್ಗೆ ಸಿದ್ದರಾಮಯ್ಯ ಅವರಿಗೆ ತಿಳಿಸಿದ್ದಾರೆ.
ಮತ್ತು A P L card, B P L card ಎಷ್ಟು ಜನರಿದ್ದಾರೆ ಅಂತ ಅದ್ರ ಬಗ್ಗೆ ಕೂಡ ಸರ್ವೆ ಮಾಡಲು ಕೂಡ ಹೇಳಿದ್ದಾರೆ. ಮತ್ತು ಇದೇ ಆಗಸ್ಟ್ ಇಪ್ಪತ್ತ್ಮೂರರಂದು ಇದರ ಎಲ್ಲದರ ಬಗ್ಗೆ ಒಂದು ಚರ್ಚೆ ಮಾಡಲಿದ್ದಾರೆ. ಚರ್ಚೆ ಆದ ನಂತರ ಇದರ ಬಗ್ಗೆ ಏನು ನಿರ್ಧಾರ ತೆಗೆದುಕೊಳ್ತಾರೆ ಅಂತ ಅದಾದ ನಂತರ ಅವರು ತಿಳಿಸ್ತಾರೆ. ಇವಾಗ ಪ್ರೆಸೆಂಟಲ್ಲಿ ಸಿದ್ದರಾಮಯ್ಯ ಅವರು ಹೇಳಿದ್ದೇನಂತಂದರೆ, ಯಾವುದೇ ಕಾರಣಕ್ಕೂ ಐದು ಗ್ಯಾರಂಟಿಗಳನ್ನು ತೆಗೆಯೋದಿಲ್ಲ, ಪ್ರೆಸೆಂಟ್ ಏನು ನಡೀತಾ ಇದೆ ಅದೇ ಥರ ಹೋಗುತ್ತೆ ಮುಂದೆ ಅಂತ ಕೂಡ ತಿಳಿಸಿದ್ದಾರೆ. ನೋಡೋಣ ಮುಂದೆ ಯಾವ ಥರ ನಿರ್ಧಾರವನ್ನು ಕೈಗೊಳ್ತಾರೆ ಮತ್ತು ಏನೆಲ್ಲ ಯೋಜನೆಗಳನ್ನು ತರ್ತಾರೆ, ಏನೆಲ್ಲ ಷರತ್ತುಗಳನ್ನು ತರ್ತಾರೆ ಅಂತ ನಾನು ಈಗ ಮತ್ತೆ ಇಪ್ಪತ್ತ್ಮೂರು ತಾರೀಕು ಆದ ನಂತರ ಬಿಡುಗಡೆ ಮಾಡ್ತಾರೆ. ಆದ ನಂತರ ನಾನು ನಿಮಗೆ ಅದ್ರ ಬಗ್ಗೆ ವಿಡಿಯೋ ಕೂಡ ಮಾಡಿ ನಿಮಗೆ ಹಾಕ್ತೀನಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದಗಳು.